ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆ, ಭಾರತೀಯ ಆರ್ಥಿಕತೆಯ ಪ್ರಶ್ನೆಗಳು. ಭಾರತೀಯ ಆರ್ಥಿಕತೆ ಭಾಗ 1ರ ವಿಶೇಷ ಸಂಚಿಕೆಯೊಂದಿಗೆ ನಾನು ಬಂದಿದ್ದೇನೆ. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ಬೆಲ್ ಬಟನನ್ನು ಹೊಡೆದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ಭಾರತದ ಆರ್ಥಿಕ ವ್ಯವಸ್ಥೆ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಅತಿ ದೊಡ್ಡ ನೈಸರ್ಗಿಕ ಬಂದರು ಯಾವುದು? Option number A Mumbai, option number B Visakhapatnam, option number C Paradip, option number D Tuticorin. ಈ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರ ಮುಂಬೈ ಎಂದು ಆಗುತ್ತದೆ. ಮುಂಬೈ ಭಾರತದ ಅತಿ ದೊಡ್ಡ ನೈಸರ್ಗಿಕ ಬಂದರು. ಗಾತ್ರ ಮತ್ತು ಪರಿಮಾಣದ ದೃಷ್ಟಿಯಿಂದ ಇದು ಅತಿ ದೊಡ್ಡ ಬಂದರಾಗಿದೆ ಎನ್ನುವುದನ್ನು ನಾವು ಗಮನಿಸಬೇಕಾಗುತ್ತೆ. ಮುಂಬೈ ಮಹಾರಾಷ್ಟ್ರದಲ್ಲಿ ಬರುತ್ತದೆ. ಇದು ಅತ್ಯಂತ ದೊಡ್ಡ ಬಂದರು ಆಗಿದೆ. ನೈಸರ್ಗಿಕ ಬಂದರು ಎಂದು ಇದನ್ನು ಕರೆಯುತ್ತಾರೆ. ಆದ್ದರಿಂದ ಈ ಪ್ರಶ್ನೆ ಮುಖ್ಯವಾಗಿದೆ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಹಡಗು ನಿರ್ಮಾಣ ಕಂಪನಿ ಯಾವುದು? Option number A Hindustan Shipyard Limited, option number B Cochin Shipyard, option number C Goa Shipyard, option number D ಯಾವುದೂ ಇಲ್ಲ. ಇದರಲ್ಲಿ ಸರಿಯಾದ ಉತ್ತರ ಎ ಹಿಂದೂಸ್ತಾನ್ ಶಿಪ್ಯಾರ್ಡ್ ಲಿಮಿಟೆಡ್. ಇದು ಭಾರತದ ಅತ್ಯಂತ ಹಳೆಯ ಹಡಗು ನಿರ್ಮಾಣ ಕಂಪನಿಯಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಹಿಂದೂಸ್ತಾನ್ ಶಿಪ್ಯಾರ್ಡ್ ಲಿಮಿಟೆಡ್ ಭಾರತದ ಅತ್ಯಂತ ಹಳೆಯ ಹಡಗು ನಿರ್ಮಾಣ ಕಂಪನಿಯಾಗಿದೆ. ಇದನ್ನು 1941ರಲ್ಲಿ ವಿಶಾಖಪಟ್ಟಣದಲ್ಲಿ ಸ್ಥಾಪಿಸಲಾಗಿದೆ ಎನ್ನುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಆದ್ದರಿಂದ ಭಾರತದ ಅತ್ಯಂತ ಹಳೆಯ ಹಡಗು ನಿರ್ಮಾಣ ಕಂಪನಿ ಹಿಂದೂಸ್ತಾನ್ ಶಿಪ್ಯಾರ್ಡ್ ಲಿಮಿಟೆಡ್ ಆಗಿದೆ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಭಾರತದಲ್ಲಿ ಯೋಜಿತ ಆರ್ಥಿಕತೆಯು ಯಾವ ವ್ಯವಸ್ಥೆಯ ಮೇಲೆ ಆಧಾರಿತವಾಗಿದೆ? ಆಪ್ಷನ್ ನಂಬರ್ ಎ ಬಂಡವಾಳಶಾಹಿ ವ್ಯವಸ್ಥೆ, ಆಪ್ಷನ್ ನಂಬರ್ ಬಿ ಸಾಂಪ್ರದಾಯಿಕ ವ್ಯವಸ್ಥೆ, ಆಪ್ಷನ್ ನಂಬರ್ ಸಿ ಆಜ್ಞಾ ವ್ಯವಸ್ಥೆ, ಆಪ್ಷನ್ ನಂಬರ್ ಡಿ ಸಮಾಜವಾದಿ ವ್ಯವಸ್ಥೆ. ಇಲ್ಲಿ ಸರಿಯಾದ ಉತ್ತರ ಡಿ ಸಮಾಜವಾದಿ ವ್ಯವಸ್ಥೆ ಎಂದಾಗುತ್ತದೆ. ಅಂದರೆ ಯೋಜಿತ ಆರ್ಥಿಕತೆಯ ಪರಿಕಲ್ಪನೆಯು ಹೆಚ್ಚಾಗಿ ಸಮಾಜವಾದ ಮತ್ತು ಸಮಾಜವಾದಿ ಯೋಜನೆಗಳೊಂದಿಗೆ ಸಂಬಂಧ ಹೊಂದಿದೆ. ಆದಾಗ್ಯೂ ಅಂತಹ ಆರ್ಥಿಕ ವ್ಯವಸ್ಥೆಯು ಜಗತ್ತಿನಲ್ಲಿ ಎಲ್ಲಿಯೂ ಇನ್ನೂ ಸ್ಥಾಪನೆಯಾಗಿಲ್ಲ. ಸಮಾಜವಾದದ ಸಾಂಪ್ರದಾಯಿಕ ಪರಿಕಲ್ಪನೆಯು ಸಾರ್ವಜನಿಕವಾಗಿ ಸ್ವಾಮ್ಯದ ಆರ್ಥಿಕ ಉದ್ಯಮಗಳ ಏಕೀಕರಣವನ್ನು ಒಳಗೊಂಡಿರುತ್ತದೆ. ಇದು ಯಾವುದೇ ರೀತಿಯ ಯೋಜನೆಯ ಮೂಲಕ ನೇರ ಲೆಕ್ಕಾಚಾರ ಅಂಶ ಮಾರುಕಟ್ಟೆಗಳಿಗೆ ಬದಲಾಗಿ ಬಳಸಲಾಗುತ್ತದೆ ಎನ್ನುವುದನ್ನು ನಾವು ಗಮನಿಸ್ತೇವೆ. ಸಮಾಜವಾದಿ ವ್ಯವಸ್ಥೆಯಲ್ಲಿ ಸರ್ಕಾರವೇ ಜನರ ಹಿತದೃಷ್ಟಿಕೋನದಿಂದ ಕೆಲವು ಸರಕುಗಳನ್ನು ಉತ್ಪಾದನೆ ಮಾಡಿ ಜನರಿಗೆ ಪೂರೈಕೆ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಹಾಗಾಗಿ ಸಮಾಜವಾದಿ ವ್ಯವಸ್ಥೆಯ ಪಾತ್ರ ಅತ್ಯಂತ ಮಹತ್ವಕಾರಿಯಾಗಿದೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಆದ್ದರಿಂದ ಇದು ಒಂದು ಉತ್ತರ, ಸರಿಯಾದ ಉತ್ತರವಾಗಿರುತ್ತದೆ, ಸಮಾಜವಾದಿ ವ್ಯವಸ್ಥೆ ಅಂತಕ್ಕಂಥದ್ದು. ಮೂರನೇ ಪ್ರಶ್ನೆ, ಭಾರತದ ಒಟ್ಟು ಬಾಕ್ಸೈಟ್ ಉತ್ಪಾದನೆಯಲ್ಲಿ ಒಡಿಶಾದ ಕೊಡುಗೆ ಏನು? Option number A 50.16%, option number B 34.54%, option number C 23.53%, option number D 65.54%. ಇದರಲ್ಲಿ ಸರಿಯಾದ ಉತ್ತರ ಎ 50.16% ಭಾರತದ ಒಟ್ಟು ಬಾಕ್ಸೈಟ್ ಉತ್ಪಾದನೆಯಲ್ಲಿ ಒಡಿಶಾ ಕೊಡುಗೆಯಾಗಿದೆ. ಒಡಿಶಾ ದೇಶದಲ್ಲಿ ಅತಿ ಹೆಚ್ಚು ದೊಡ್ಡ ಬಾಕ್ಸೈಟ್ ಉತ್ಪಾದಕ ರಾಜ್ಯವಾಗಿದೆ. ಭಾರತದಲ್ಲಿ ಉತ್ಪಾದನೆಯಾಗುವ ಬಾಕ್ಸೈಟ್ನ ಸುಮಾರು 50.16ರಷ್ಟು ಇದು ಉತ್ಪಾದಿಸುತ್ತದೆ. ಬಾಕ್ಸೈಟ್ ಅಲ್ಯೂಮಿನಿಯಂ ಅದಿರು ಆಗಿರುತ್ತದೆ ಎನ್ನುವುದನ್ನು ಇಲ್ಲಿ ನಾವು ತಿಳಿಯಬಹುದು. ಹಾಗಾಗಿ ಭಾರತದ ಒಟ್ಟು ಬಾಕ್ಸೈಟ್ಗಳ ಉತ್ಪಾದನೆಯಲ್ಲಿ ಒಡಿಶಾ ಕೊಡುಗೆ ನೀಡ್ತಾ ಇರೋದು 50.16. ಅಂದರೆ ಇಡೀ ದೇಶದ ಒಂದು ಬಾಕ್ಸೈಟ್ ಉತ್ಪಾದನೆಯಲ್ಲಿ ಶೇಕಡ 50ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ 50.16ರಷ್ಟು ಉತ್ಪಾದನೆ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಇಲ್ಲಿ ಒಡಿಶಾ ರಾಜ್ಯ ಹೊಂದಿದೆ ಅನ್ನೋದನ್ನು ಈ ಒಂದು ಪ್ರಶ್ನೆಯ ಮೂಲಕ ನಾವು ತಿಳಿದುಕೊಳ್ಳಬಹುದು. ಆದ್ದರಿಂದ ಬಾಕ್ಸೈಟ್ ಇದು ಒಂದು ಪ್ರಮುಖ ಅಲ್ಯೂಮಿನಿಯಂ ಅದಿರಾಗಿದೆ ಅನ್ನೋದನ್ನು ಗಮನಿಸಬಹುದು. ಐದನೇ ಪ್ರಶ್ನೆ, ಹಿಂದೂ ಮಹಾಸಾಗರ ವಿಶೇಷ ಆರ್ಥಿಕ ವಲಯದಲ್ಲಿ ಕಂಡುಬರುವ ಖನಿಜಗಳು ಯಾರದ್ದು? ಆಪ್ಷನ್ ನಂಬರ್ ಎ ರಾಜ್ಯ ಸರ್ಕಾರ, ಆಪ್ಷನ್ ನಂಬರ್ ಬಿ ಕೇಂದ್ರ ಸರ್ಕಾರ, ಆಪ್ಷನ್ ನಂಬರ್ ಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡು, ಆಪ್ಷನ್ ನಂಬರ್ ಡಿ ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಬಿ ಕೇಂದ್ರ ಸರ್ಕಾರ. ಏನಾಗಾದರೆ ಕೇಂದ್ರ ಸರ್ಕಾರ ಯಾಕೆ? ಕೇಂದ್ರ ಸರ್ಕಾರವು ಪ್ರಾದೇಶಿಕ ಜಲ ಪ್ರದೇಶಗಳು ಅಥವಾ ಭಾರತದ ವಿಶೇಷ ಆರ್ಥಿಕ ವಲಯದೊಳಗೆ ಸಾಗರದ ಅಡಿಯಲ್ಲಿರುವ ಖನಿಜಗಳ ಮಾಲೀಕತ್ವವನ್ನು ಹೊಂದಿದೆ ಎನ್ನುವುದನ್ನು ಇಲ್ಲಿ ನಾವು ತಿಳಿದುಕೊಳ್ಬೇಕಾಗತ್ತೆ. ಆದ್ದರಿಂದ ಹಿಂದೂ ಮಹಾಸಾಗರದ ವಿಶೇಷ ಆರ್ಥಿಕ ವಲಯದಲ್ಲಿ ಕಂಡುಬರುವ ಖನಿಜಗಳು ಕೇಂದ್ರ ಸರ್ಕಾರ ತನ್ನ ಅಧೀನದಲ್ಲಿ ಇಟ್ಕೊಂಡಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಯು ಕೂಡ ಇಲ್ಲಿ ಮುಖ್ಯವಾದ ಪ್ರಶ್ನೆಯಾಗಿರ್ತದೆ. ಮುಂಬರುವ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ಬರಬಹುದಾದಂತಹ ಸಂಭವನೀಯತೆ ಹೆಚ್ಚು ಪ್ರಮಾಣದಲ್ಲಿ ಇದೆ ಅನ್ನೋದನ್ನು ಎಲ್ಲ ಸ್ಪರ್ಧಾರ್ಥಿಗಳು ತಿಳಿದುಕೊಳ್ಳಬೇಕಾಗಿದೆ. ಆದ್ದರಿಂದ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಜಗತ್ತಿನ ಅತಿ ಹೆಚ್ಚು ಕಲ್ಲಿದ್ದಲು ರಫ್ತು ಮಾಡುವ ದೇಶ ಯಾವುದು? Option number A Japan, option number B Australia, option number C USA, option number D China. ಇಲ್ಲಿ ಸರಿಯಾದ ಉತ್ತರ ಬಿ ಆಸ್ಟ್ರೇಲಿಯಾ. ವಿಶ್ವದ ಅಗ್ರ 5 ಕಲ್ಲಿದ್ದಲು ರಫ್ತು ಮಾಡುವ ದೇಶಗಳು Australia, Indonesia, Russia, US, Colombia. ಈ 5 ರಾಷ್ಟ್ರಗಳು ಕಲ್ಲಿದ್ದಲನ್ನು ರಫ್ತು ಮಾಡುತ್ತವೆ ಎನ್ನುವುದನ್ನು ನಾವು ಗಮನಿಸಬೇಕಾಗತ್ತೆ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ಬಿ ಆಸ್ಟ್ರೇಲಿಯಾ ಜಗತ್ತಿನ ಅತಿ ಹೆಚ್ಚು ಕಲ್ಲಿದ್ದಲು ರಫ್ತು ಮಾಡುವ ದೇಶವಾಗಿದೆ. ಅದೇ ರೀತಿ ಏಳನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ಪೆಟ್ರೋಲ್ ಸಂಸ್ಕರಣಾ ದೇಶ ಯಾವುದು? Option number A China, option number B Bharat, option number C America, option number D Russia. ಇಲ್ಲಿ ಸರಿಯಾದ ಉತ್ತರ ಸಿ USA, ಅಂದರೆ ಅಮೇರಿಕಾ. ಅಮೇರಿಕಾ ಅನ್ನೋದು ಸರಿಯಾದ ಉತ್ತರವಾಗಿದೆ. ಅಂದರೆ ಇಲ್ಲಿ ವಿಶ್ವದ ಅಗ್ರ 5 ಪೆಟ್ರೋಲ್ ಸಂಸ್ಕರಣಾ ದೇಶಗಳಿದ್ದಾವೆ. ಮೊದಲನೇದ್ದು ಅಮೇರಿಕಾ, ಎರಡನೇದ್ದು ಚೀನಾ, ಮೂರನೇದು ರಷ್ಯಾ, ಭಾರತ ಹಾಗೂ ದಕ್ಷಿಣ ಕೊರಿಯಾ. ಈ 5 ವಿಶ್ವದ ಅಗ್ರಗಣ್ಯ ರಾಷ್ಟ್ರಗಳು ಪೆಟ್ರೋಲ್ ಸಂಸ್ಕರಣಾ ದೇಶಗಳಾಗಿವೆ. ಹಾಗಾಗಿ ಜಗತ್ತಿನ ಅತಿ ದೊಡ್ಡ ಪೆಟ್ರೋಲ್ ಸಂಸ್ಕರಣಾ ದೇಶ ಯಾವುದಂದರೆ ಅದು ಅಮೇರಿಕಾ, USA ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಇದು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬರಬಹುದಾದಂಥ ಪ್ರಶ್ನೆಯಾಗಿರ್ತದೆ. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಭಾರತ ಸರ್ಕಾರದ ಮೊದಲ ಪಂಚವಾರ್ಷಿಕ ಯೋಜನೆ ಯಾವುದನ್ನು ಆಧರಿಸಿತ್ತು? Option number A Leontief input output ಮಾದರಿ, ಆಪ್ಷನ್ ನಂಬರ್ ಬಿ ಹ್ಯಾರೋಡೋಮರ್ ಮಾದರಿ, ಆಪ್ಷನ್ ನಂಬರ್ ಸಿ ಮೆಹಲ್ನೋಬಿಸ್ ಎರಡು ವಲಯ ಮಾದರಿ, ಆಪ್ಷನ್ ನಂಬರ್ ಡಿ ಮಹಲ್ನೋಬಿಸ್ ನಾಲ್ಕು ವಲಯ ಮಾದರಿ. ಇದರಲ್ಲಿ ಸರಿಯಾದ ಉತ್ತರ ಬಿ ಹ್ಯಾರೋಡೋಮರ್ ಮಾದರಿಯನ್ನು ಇದು ಅಳವಡಿಸಿಕೊಂಡಿತ್ತು. ಮೊದಲ ಪಂಚವಾರ್ಷಿಕ ಯೋಜನೆಯು 1951ರಿಂದ 1956ರವರೆಗೆ ಹ್ಯಾರೋಡೋಮರ್ ಮಾದರಿಯನ್ನು ಆಧರಿಸಿತ್ತು.
ಹಾಗಾಗಿ ಪ್ರಾಥಮಿಕವಾಗಿ ನೀರಾವರಿ, ವಿದ್ಯುತ್ ಮತ್ತು ಇತರ ಮೂಲ ಸೌಕರ್ಯಗಳಲ್ಲಿ ಹೂಡಿಕೆ ಮಟ್ಟವನ್ನು ಹೆಚ್ಚಿಸುವ ಮೂಲಕ ಬೆಳವಣಿಗೆಯನ್ನು ವೇಗಗೊಳಿಸುವುದರ ಮೇಲೆ ಕೇಂದ್ರೀಕರಿಸಿತ್ತು. ಜವಾಹರ್ಲಾಲ್ ನೆಹರು ಮತ್ತು ಗುಲ್ಜಾರಿಲಾಲ್ ನಂದಾ ಈ ಪಂಚವಾರ್ಷಿಕ ಯೋಜನೆಯ ಉಪಾಧ್ಯಕ್ಷರಾಗಿದ್ದರು ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಭಾರತದಲ್ಲಿ ಒಂದು ಯೋಜನಾ ಆಯೋಗವನ್ನು ರಚನೆ ಮಾಡಲಾಗಿತ್ತು. ಮಾರ್ಚ್ 15, 1950ರಲ್ಲಿ ಯೋಜನಾ ಆಯೋಗವನ್ನು ರಚನೆ ಮಾಡಲಾಗಿತ್ತು. ಈ ಯೋಜನಾ ಆಯೋಗದ ಅಡಿಯಲ್ಲಿ ಸುಮಾರು 12 ಪಂಚವಾರ್ಷಿಕ ಯೋಜನೆಗಳನ್ನು ಅಸ್ತಿತ್ವಕ್ಕೆ ತರಲಾಗಿತ್ತು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ಆರ್ಥಿಕತೆಯ ದ್ವಿತೀಯ ವಲಯದ ಅಡಿಯಲ್ಲಿ ಬರುತ್ತದೆ? ಆಪ್ಷನ್ ನಂಬರ್ ಎ ಸಕ್ಕರೆ ಉದ್ಯಮ, ಆಪ್ಷನ್ ನಂಬರ್ ಬಿ ಮೀನುಗಾರಿಕೆ, ಆಪ್ಷನ್ ನಂಬರ್ ಸಿ ವಿಮೆ, ಆಪ್ಷನ್ ನಂಬರ್ ಡಿ ಸರಕುಗಳ ಸಾಗಣೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎ ಸಕ್ಕರೆ ಉದ್ಯಮ. ಯಾಕಂದರೆ ಸ್ವಲ್ಪ ವಿವರಣೆಯನ್ನು ನೋಡೋದಾದರೆ, ಆರ್ಥಿಕತೆಯ ದ್ವಿತೀಯ ವಲಯವು ಸಿದ್ಧಪಡಿಸಿದ ಬಳಸಬಹುದಾದ ಉತ್ಪನ್ನವನ್ನು ಸೃಷ್ಟಿಸುವ ಆರ್ಥಿಕ ವಲಯಗಳನ್ನು ಒಳಗೊಂಡಿದೆ ಮತ್ತು ಆದ್ದರಿಂದ ಕಚ್ಚಾ ವಸ್ತುಗಳಿಗೆ ಪ್ರಾಥಮಿಕ ವಲಯದ ಕೈಗಾರಿಕೆಗಳ ಅವಲಂಬಿಸಿರುತ್ತದೆ. ಈ ವಲಯವು ಗಣಿಗಾರಿಕೆ, ಉತ್ಪಾದನೆ ಮತ್ತು ನಿರ್ಮಾಣವನ್ನು ಒಳಗೊಂಡಿದೆ. ಸಕ್ಕರೆ ಉದ್ಯಮ ದ್ವಿತೀಯ ವಲಯದ ಅಡಿಯಲ್ಲಿ ಬರುತ್ತದೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಭಾರತೀಯ ಆರ್ಥಿಕತೆಯ ದ್ವಿತೀಯ ವಲಯದ ಅಡಿಯಲ್ಲಿ ಸಕ್ಕರೆ ಉದ್ಯಮ ಬರುತ್ತದೆ ಎನ್ನುವುದನ್ನು ನಾವು ಗಮನಿಸಬೇಕಾಗ್ತದೆ. ಭಾರತದ ಆರ್ಥಿಕ ವ್ಯವಸ್ಥೆಗೆ ಕೈಗಾರಿಕೆಗಳ ಕೊಡುಗೆಯೂ ಕೂಡ ಪ್ರಮುಖವಾಗಿದೆ. ಹಾಗಾಗಿ ದ್ವಿತೀಯ ವಲಯದಲ್ಲಿ ಸಕ್ಕರೆ ಉದ್ಯಮ ಬರುತ್ತದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಈ ಪ್ರಶ್ನೆಯು ಕೂಡ ಮುಂಬರುವ ಎಲ್ಲ ರೀತಿಯ KAS, SDA, FDA, PSI, PDO, ಉಪನ್ಯಾಸಕರ ಹುದ್ದೆಗಳು, ಕರ್ನಾಟಕ ರಾಜ್ಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆ, ಹೀಗೆ ಬೇರೆ ಬೇರೆ ರೀತಿಯ ಪರೀಕ್ಷೆಗಳಲ್ಲಿ ಈ ಒಂದು ಪ್ರಶ್ನೆ ಹೆಚ್ಚಿನ ಪ್ರಮಾಣದಲ್ಲಿ ಕೇಳುವ ಸಾಧ್ಯತೆ ಇದೆ ಅನ್ನೋದನ್ನು ಎಲ್ಲ ಸ್ಪರ್ಧಾರ್ಥಿಗಳು ತಿಳಿದುಕೊಳ್ಳಬೇಕು. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುತ್ತಿರುವ ಸ್ಪರ್ಧಾರ್ಥಿಗಳು, ಸಮಯ ನಿಮಗಾಗಿ ಬಂದಿರುತ್ತದೆ. ಆ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಲಿಕ್ಕೆ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಪ್ರತಿಯೊಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಆದ್ದರಿಂದ ಈ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಇದನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಬಹುದು. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ಎಲ್ಲ ರಾಷ್ಟ್ರೀಕೃತ ವಾಣಿಜ್ಯ ಬ್ಯಾಂಕುಗಳಲ್ಲಿನ ಉಳಿತಾಯ ಖಾತೆಗಳ ಮೇಲಿನ ಬಡ್ಡಿ ದರವನ್ನು ಯಾರು ನಿರ್ಧರಿಸುತ್ತಾರೆ? Option number A ಭಾರತದ ಹಣಕಾಸು ಸಚಿವರು, ಆಪ್ಷನ್ ನಂಬರ್ ಬಿ ಕೇಂದ್ರ ಹಣಕಾಸು ಆಯೋಗ, ಆಪ್ಷನ್ ನಂಬರ್ ಸಿ ಭಾರತೀಯ ಬ್ಯಾಂಕು ಸಂಘ, ಆಪ್ಷನ್ ನಂಬರ್ ಡಿ ಭಾರತೀಯ ರಿಸರ್ವ್ ಬ್ಯಾಂಕ್. ಇದರಲ್ಲಿ ಸರಿಯಾದ ಉತ್ತರ ಡಿ ಭಾರತೀಯ ರಿಸರ್ವ್ ಬ್ಯಾಂಕ್. ಭಾರತೀಯ ರಿಸರ್ವ್ ಬ್ಯಾಂಕ್ RBI 25 October 2011ರಂದು ಉಳಿತಾಯ ಬ್ಯಾಂಕ್ ಠೇವಣಿ ಬಡ್ಡಿ ದರಗಳನ್ನು ನಿಯಂತ್ರಣ ಮುಕ್ತಗೊಳಿಸಿತ್ತು. ಬ್ಯಾಂಕುಗಳು ತಮ್ಮದೇ ಆದ ಬಡ್ಡಿ ದರಗಳನ್ನು ಆಯ್ಕೆ ಮಾಡಿಕೊಳ್ಳುವ ಹಕ್ಕನ್ನು ಪಡೆದುಕೊಂಡವು. ಆದಾಗ್ಯೂ ಪ್ರತಿ ಬ್ಯಾಂಕ್ 1 ಲಕ್ಷ ರೂಪಾಯಿವರೆಗೆ ಉಳಿತಾಯ ಬ್ಯಾಂಕ್ ಠೇವಣಿಗಳ ಮೇಲೆ ಏಕರೂಪದ ಬಡ್ಡಿ ದರವನ್ನು ನೀಡಬೇಕಾಗುತ್ತದೆ, ಖಾತೆಯಲ್ಲಿರುವ ಮೊತ್ತವು ಈ ಮಿತಿಯ ಒಳಗೆ ಏನೇ ಇರಲಿ. ಅಲ್ಲದೆ 1 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಉಳಿತಾಯ ಬ್ಯಾಂಕ್ ಠೇವಣಿಗಳಿಗೆ ಬ್ಯಾಂಕ್ ಬಯಸಿದ್ದರೆ ವಿಭಿನ್ನ ಬಡ್ಡಿ ದರಗಳನ್ನು ನೀಡಬಹುದು ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ರಿಸರ್ವ್ ಬ್ಯಾಂಕ್ ಭಾರತದ ಕೇಂದ್ರ ಬ್ಯಾಂಕ್ ಆಗಿದೆ. ಇದನ್ನು ಬ್ಯಾಂಕುಗಳ ಬ್ಯಾಂಕು ಎಂದು ಕರೆಯುತ್ತಾರೆ, ಸರ್ಕಾರದ ಬ್ಯಾಂಕು ಎಂದು ಕೂಡ ಕರೆಯುತ್ತಾರೆ. ಇದು 1935ರಲ್ಲಿ ಸ್ಥಾಪನೆಯಾಗಿದೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಅದೇ ರೀತಿಯಾಗಿ 1949ರಲ್ಲಿ ಇದು ರಾಷ್ಟ್ರೀಕರಣಗೊಂಡಿದೆ ಎನ್ನುವುದನ್ನು ನಾವು ಗಮನಿಸಬೇಕಾಗ್ತದೆ. ಇದರ ಪ್ರಸ್ತುತ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ಇದರ ಕೇಂದ್ರ ಕಚೇರಿ 1937ರವರೆಗೆ ಅದು ಕಲ್ಕತ್ತಾದಲ್ಲಿತ್ತು. 1937ರ ನಂತರ ಅದು ಮುಂಬೈಗೆ ವರ್ಗಾವಣೆಯಾಗಿದೆ. ಆದ್ದರಿಂದ ಪ್ರಸ್ತುತವಾಗಿ RBI ಕೇಂದ್ರ ಕಚೇರಿ ಮುಂಬೈನಲ್ಲಿದೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಅದೇ ರೀತಿಯಾಗಿ ಪ್ರಸ್ತುತ RBI governor Sanjay Malhotra ಅವರು ರಿಸರ್ವ್ ಬ್ಯಾಂಕಿನ ಗವರ್ನರ್ ಆಗಿ ಈಗ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ರಿಸರ್ವ್ ಬ್ಯಾಂಕಿನ ಪಾತ್ರ ಅತಿ ಮಹತ್ವದ್ದಾಗಿದೆ. ನನ್ನ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.